ಎಸ್, ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕೊಂಡು ಕೇಳಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ 3 ಸಲ MLA ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡ್ ಬರ್ತೀನಿ. ಎಸ್, ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕೊಂಡು ಕೇಳಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ 3 ಸಲ MLA ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡ್ ಬರ್ತೀನಿ.
ಎಸ್, ಎಲ್ಲಿದ್ದೀರಾ MLA ಪ್ರದೀಪ್ ಈಶ್ವರ್ ಅವರೇ? ಡೈಲಾಗ್ ಹೊಡೆದ್ರೆ ಸಾಕಾಗಲ್ಲ, ಮಾತನ್ನ ಉಳಿಸ್ಕೊಳ್ಳಿ. ನಿಮ್ಮ ಈ ಒಂದು ಡೈಲಾಗ್ ನೆನಪಿದೆ ಅಲ್ವಾ? ನಾವು ಝೂಮ್ ಹಾಕೇ ತೋರಿಸ್ತಾ ಇದೀವಿ. ನೀವು ಕೂಡ ಹೇಳಿದ್ರಿ ಝೂಮ್ ಹಾಕಿ ತಗೊಳ್ಳಿ ಅಂತ ಹೇಳಿ ಹೇಳಿದ್ರಿ. ಎಸ್, ನಾವು ಝೂಮ್ ಹಾಕೇ ತೋರಿಸ್ತಾ ಇದ್ದೀವಿ, ಕೇಳಿಸ್ತಾ ಇದೀವಿ. ಇದನ್ನ ಕೇಳಿಸ್ಕೊಂಡಂತಹ ಮೇಲಾದ್ರೂ ಕೂಡ ರಾಜೀನಾಮೆಯನ್ನ ಘೋಷಣೆ ಮಾಡ್ತೀರಾ ಆಗಿದ್ರೆ ನೀವು? ಈಗ ಎಲ್ರಿಗೂ ಕಾಡುವಂತಹ ಪ್ರಶ್ನೆ ಒಂದೇ, ಪ್ರದೀಪ್ ಈಶ್ವರ್ ಅವರು ಎಲ್ಲಿದ್ದಾರೆ? ಡೈಲಾಗ್ ಹೊಡೆದ್ರೆ ಸಾಕಾಗಲ್ಲ, ಮಾತನ್ನ ಉಳಿಸ್ಕೊಳ್ಳಿ ಅನ್ನುವಂತಹ ಪ್ರಶ್ನೆ. ನಿಮ್ಮ ಈ ಒಂದು ಡೈಲಾಗ್ ನೆನಪಿದೆ ಅಲ್ವಾ? ಹಾಗಿದ್ರೆ ನಾವು ಝೂಮ್ ಆಗಿ ತೋರಿಸ್ತಾ ಇದೀವಿ. ನೀವು ಕೂಡ ಹೇಳಿದ್ರಿ ಝೂಮ್ ಆಗಿ ತಗೊಳ್ಳಿ ಅಂತ ಹೇಳಿ, ನೀವೇ ಕೇಳ್ಕೊಂಡು ಝೂಮ್ ಹಾಕ್ಸ್ಕೊಂಡಿದ್ರಿ. ಈಗ್ಲೂ ಕೂಡ ನಾವು ಝೂಮ್ ಹಾಕೇ ತೋರಿಸ್ತಾ ಇದೀವಿ, ನೀವು ಕೂಡ ಒಂದ್ಸಲಿ ಕೇಳಿಸ್ಕೊಂಡ್ಬಿಡಿ ಏನ್ ಹೇಳಿದ್ರಿ ನೀವೇ ಅಂತ ಹೇಳಿ. ಇದನ್ನ ಕೇಳಿಸ್ಕೊಂಡ್ ಮೇಲಾದ್ರೂ ಕೂಡ ರಾಜೀನಾಮೆಯನ್ನ ಹಾಗಿದ್ರೆ ಘೋಷಣೆ ಮಾಡ್ತೀರಾ? ಮಾನ ಮರ್ಯಾದೆ ಘನತೆ ಗೌರವ ಇದ್ರೆ ಕೂಡ್ಲೆ ರಾಜೀನಾಮೆ ಕೊಡಿ. ಡೈಲಾಗ್ಗಳಿಂದಲೇ ಜನರನ್ನ ಎಷ್ಟು ಸಲ ಮೂರ್ಖರನ್ನಾಗಿ ಮಾಡ್ತೀರಿ ನೀವು? ಜನತೆ ರೊಚ್ಚ ಕೇಳುವಂತಹ ಮುನ್ನವೇ MLA ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿ. ಪ್ರದೀಪ್ ಈಶ್ವರ್ ಅವರೇ ರಾಜೀನಾಮೆಯನ್ನ ಕೊಟ್ಟು ಗೌರವವನ್ನ ಉಳಿಸ್ಕೊಳ್ಳಿ. ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಅವರಿಗೆ ಒಂದೇ ಒಂದು ಓಟು ಜಾಸ್ತಿ ಬಂದ್ರು ಕೂಡ ರಾಜೀನಾಮೆಯನ್ನ ಕೊಟ್ಟು ಬಿಡ್ತೀನಿ ಅಂತ ಹೇಳಿ ನೀವೇ ಡೈಲಾಗ್ ಹೊಡೆದಿದ್ರಿ. ಒಂದೇ ಒಂದು ಓಟು ಜಾಸ್ತಿ ಬಂದ್ರು ಕೂಡ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ನೀವೇ ಝೂಮ್ ಹಾಕಿಸ್ಕೊಂಡು ತೆಗೆಸ್ಕೊಂಡಿದ್ರಿ, ಝೂಮ್ ಹಾಕಿ ಅಂತ ಹೇಳಿ. ಈಗ ಝೂಮ್ ಹಾಕಿ ನಿಮ್ಗೆ ತೋರಿಸ್ತಾ ಇದೀವಿ, ಹಾಗಿದ್ರೆ ರಾಜೀನಾಮೆಯನ್ನ ಕೊಡ್ತೀರಾ ನೀವು? ನನ್ನ ಕ್ಷೇತ್ರದಲ್ಲಿ ಸುಧಾಕರ್ ಲೀಡ್ ಪಡೆಯೋಕೆ ಬಿಡೋದಿಲ್ಲ ಅಂತ ಹೇಳಿ ಡೈಲಾಗ್ ಹೊಡೆದ್ರೆ ಸಾಕಾಗಲ್ಲ.
ಡಾಕ್ಟರ್ ಸುಧಾಕರ್ ಅವರಿಗೆ ಚಿಕ್ಕಬಳ್ಳಾಪುರ ಅಸೆಂಬ್ಲಿ ಕ್ಷೇತ್ರದಲ್ಲಿ 98,437 ಮತಗಳು ಬಿದ್ದಿವೆ. ಕಾಂಗ್ರೆಸ್ನ ರಕ್ಷಾ ರಾಮಯ್ಯ ಅವರಿಗೆ ಸಿಕ್ಕಿರುವಂತದ್ದು 77,496 ಮತಗಳು ಮಾತ್ರ. ನೀವ್ ಹೇಳ್ದಂತೆ ಒಂದಲ್ಲ, ಸುಧಾಕರ್ ಅವರಿಗೆ 20,941 ಮತಗಳಿಂದ ಅವರು ವಿನ್ ಆಗಿದ್ದಾರೆ. ಬರೋಬ್ಬರಿ 1,63,460 ಮತಗಳ ಅಂತರದಿಂದ ಗೆದ್ದಿರುವಂತದ್ದು ಸುಧಾಕರ್ ಅವರು. ಡಾಕ್ಟರ್ ಸುಧಾಕರ್ ಅವರದು ಅಂತಿಂತ ಗೆಲುವಲ್ಲ, ವಿರೋಚಿತ ಗೆಲುವು. ಪ್ರದೀಪ್ ಈಶ್ವರ್ ಅವರೇ ಡೈಲಾಗ್ಗೆ ಬರೀ ಡೈಲಾಗ್ ಹೊಡೆದ್ರೆ ಮಾತ್ರ ಸಾಕಾಗಲ್ಲ, ನೈತಿಕತೆಯೂ ಬೇಕಾಗತ್ತೆ. ನೈತಿಕವಾಗಿಯೂ ಕೂಡ ನೀವು ರಾಜೀನಾಮೆಯನ್ನ ಕೊಡಬೇಕಾಗತ್ತೆ.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ 3 ಸಲ MLA ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡ್ ಬರ್ತೀನಿ. Chikkaballapur 100% ವಿನ್. ನಾನು ಇಲ್ಲೇ ಕುತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ, ಆ ಚಾಲೆಂಜ್ ಪರವಾಗಿ ನಿಲ್ತೀನಿ. ಈ ಜನರೇಷನ್ ರಾಜಕಾರಣ ನಾವು ಸ್ಮಾರ್ಟ್ ಆಗಿದ್ದು ಆಗುತ್ತಂತಲ್ಲ, ನಾವು ಗೆಲ್ತೀವಿ ಅಂತ ಹೇಳಿದ್ದೀನಿ, ಗೆಲ್ತೀವಿ. ನಾನು ಒಂದು ನಿಮಿಷ, ಎಸ್ ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕೊಂಡು ಕೇಳಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ 3 ಸಲ MLA ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡ್ ಬರ್ತೀನಿ. ಏನು ಗೆಲ್ತಾರೆ ಸುಮ್ಮನೆ ಇರಿ ಸರ್, ನಾನು ಮಾಡಿರೋ ಚಾಲೆಂಜಿಗೆ ನಾನು ನಿಲ್ತಾ ಇದ್ದೀನಿ. ಅದೆಲ್ಲ ಆಗಲ್ಲ ಸರ್, ನಮ್ಮ ಡಿಕ್ಷನರಿಯಲ್ಲೇ ಎಲ್ಲ ಅವ್ರಿಗೆ ಗೆಲ್ಸೋದು. Thank you so much sir.